ಅಹಲ್ಯ, ಶ್ರೀನಿಧಿ, ಲಾವಣ್ಯ, ಶ್ರೀಮಂತ್
ಅಹಲ್ಯಾ ನಾಮ್ನ್ಯಾಃ ಶ್ರೀನಿಧಿ ನಾಮ್ನ್ಯಾಃ ಲಾವಣ್ಯ ನಾಮ್ನ್ಯಾಃ ಶ್ರೀಮಂತ್ ನಾಮಧೇಯಸ್ಯ ಸಹ ಕುಟುಂಬಾನಾಂ.
ಒಳ್ಳೆ ಕೆಲಸ ಮಾಡ್ತಿದ್ದೀರಿ. ದೇವರ ಪ್ರತಿಷ್ಠಾಪನೆ ಮಾಡಿ, ಉತ್ಸವವನ್ನು ಮಾಡಿ, ಹೋಮ ಮಾಡಿ ನಮ್ಮ ಭಕ್ತಾದಿಗಳಲ್ಲಿ ದೇವ್ರ ಬಗ್ಗೆ ಇರುವಂಥ ಒಂದು ಗೌರವವನ್ನು, ನಮ್ಮ ಸಂಪ್ರದಾಯ, ಸಂಸ್ಕೃತಿ, ಸಂಸ್ಕಾರಗಳನ್ನು ಬೆಳೆಸೋದಕ್ಕೆ, ಅಡಿಪಾಯ ಹಾಕೋದಕ್ಕೆ ತಾವೆಲ್ಲರೂ ಶ್ರಮಿಸ್ತಿದ್ದೀರಿ. ಅಷ್ಟು ಇಲ್ಲಿ ಗೊತ್ತಾಗ್ತಾ ಇದೆ. ಒಳ್ಳೆಯ ವಾತಾವರಣ ಇನ್ನೂ ದೊಡ್ಡ ಮಟ್ಟದಲ್ಲಿ ಬೆಳೀಲಿ. ಸಾಕಷ್ಟು ಜನ ಭಕ್ತಾದಿಗಳು ಬಂದು ಹೋಗಿ ನಮ್ಮ ಸಂಸ್ಕೃತಿ ಎಲ್ಲ ಬೆಳೆಯೋದಕ್ಕೆ ಮತ್ತು ಉಳಿಯೋದಕ್ಕೆ ಕಾರಣಕರ್ತರಾಗಲಿ ಅಂತ ನಾನು ಕಳಕಳಿಯ ಪ್ರಾರ್ಥನೆ ಮಾಡ್ತೀನಿ.